ಕೇರಳದಲ್ಲಿ ಕೋವಿಡ್ ಹೆಚ್ಚಳ ಹಿನ್ನೆಲೆ ಬಿಬಿಎಂಪಿ ಅಧಿಕಾರಿಗಳಿಂದ ಫುಲ್ ಅಲರ್ಟ್. ಬೆಂಗಳೂರು ನಗರದಲ್ಲಿ ಸದ್ಯಕ್ಕಿಲ್ಲ ಕ್ವಾರಂಟೈನ್, ಸೀಲ್ ಡೌನ್ ನಿಯಮ. ಎರಡು ಮೂರು ದಿನದಲ್ಲಿ ಕೋವಿಡ್ ಟೆಸ್ಟ್ ಮತ್ತೆ ಮಾಡ್ತೀವಿ. ಪ್ರತಿದಿನ ಮಾಡಿದ ಟೆಸ್ಟಿಂಗ್ ಜಿನೋಮಿಕ್ ಸೀಕ್ವೆನ್ಸ್ ಕಳುಹಿಸ್ತೀವಿ. ಸದ್ಯಕ್ಕೆ ಬೆಂಗಳೂರಲ್ಲಿ ಕೋವಿಡ್ ಸೋಂಕಿತರ ಸಂಖ್ಯೆ ಕಡಿಮೆ ಇದೆ. ಕೋವಿಡ್ ಎದುರಿಸೋಕೆ ನಾವು ಎಲ್ಲ ಸಿದ್ಧರಾಗಿದ್ದೇವೆ. ಬಿಬಿಎಂಪಿ ವಿಶೇಷ ಆಯುಕ್ತರ ರೆಡ್ಡಿ ಶಂಕರ್ ಬಾಬು ಹೇಳಿಕೆ ನೀಡಿದ್ದಾರೆ.
ಕೋವಿಡ್ ನಮ್ಮ ಕೇರಳದಲ್ಲಿ ಕೆಲವೊಂದು ಕೇಸಸ್ಸು ಹೆಚ್ಚಾಗ್ತಾ ಇದೆ ಅಂತ ನಮಗೆ ಇನ್ಫಾರ್ಮೇಷನ್ ಬಂದ ಮೇಲೆ ಎಲ್ಲ ಕಡೆಯಿಂದ, ನಮ್ಮ ಘನ ಸರ್ಕಾರದ ಅವರ ಕಡೆಯಿಂದ, ಇಲ್ಲಾಂದರೆ ನಮ್ಮ ಹೆಲ್ತ್ ಕಮಿಷನಿಂದ, ಬಿ ಬಿ ಎಂ ಪಿನಲ್ಲಿ ಎಲ್ಲ ಕಡೆ ನಾವು ನಮ್ಮ ಮಾಡಬೇಕಾಗಿರುವಂಥ ಸಿದ್ಧತೆಗಳನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್, ನಿನ್ನೆ ಹೆಲ್ತ್ ಕಮಿಷನಿಂದ ಅಡ್ವೈಸರಿ ಬಂತು, ಈ ಟೆಸ್ಟಿಂಗು ಜಾ ಅದು ಜಾಸ್ತಿ ಮಾಡೋಕ್ಕೂ. ಏಕೆಂದರೆ ಟೆಸ್ಟಿಂಗ್ ಅನ್ನೋದು ಕೋವಿಡ್ಗೆ ಮೇಯ್ನು. ನಾವು ಕೋವಿಡ್ ಟೆಸ್ಟು ಬೇಕಂದರೆ ಆವಾಗ ಕೋವಿಡ್ ಕೇಸಸ್ಸು ಆಲ್ಮೋಸ್ಟ್ ನಿಲ್ ಆಗಿಬಿಡ್ತಾಯಿತ್ತು. ಕೋವಿಡ್ ಕೇಸ್ ಟೆಸ್ಟ್ ಮಾಡ್ತಾಯಿದ್ದೀವಿ. ಈಗ ತಿರ್ಗಾ R T P C R test, ಆ ಟೆಸ್ಟು, ಈ ಟೆಸ್ಟ್, ಏನು ಬೆಸ್ಟ್ ಆಫ್ the facilities ಇದೆ, ಅವ್ರು ರೀಸ್ಟಾರ್ಟ್ ಮಾಡೋಕ್ಕೂ ನಾವು ಡಿಸಿಷನ್. ಅದು ಕೋವಿಡ್ ನಾವು ಏ ರೀತಿಯಲ್ಲಿ ಯಾವ ಮತಲಬ್ ಸೀಮಿತವಾಗಿದೆ ಕೇರಳಕ್ಕೆ, ಇಲ್ಲಾಂದರೆ ಈ ನಮ್ಮ ಬಿ ಬಿ ಎಂ ಪಿ ಝೋನಲ್ಲಿ, ಈ ಏರಿಯಾದಲ್ಲಿ ಎಷ್ಟಿದೆ? ಯಾಕಂದರೆ ಇದು ಎಲ್ಲ ಪ್ಯಾರಾಮೀಟರ್ಸ್ ಇದೆ, ಎಲ್ಲ ನಮಗೆ ಅವಕಾಶ ಇದೆ ಇದು. ಯಾಕಂದರೆ ಲಾಸ್ಟ್ ಟೈಮು ಟೂ ವೇವ್ಸ್ ನಾವು ಎದುರ್ಕೊಂಡು ಸಕ್ಸಸ್ಫುಲ್ಲಾಗಿ ಎದುರ್ಕೊಂಡು ಟೆಕ್ನಿಕಲ್ ಆಗಿ. ಸೊ ನಮ್ಮ ಹತ್ರ ಎಲ್ಲ ಏನಂತ ಸಿಸ್ಟಮ್ ರೆಡಿಯಾಗಿದೆ, ಇದೆಲ್ಲ ಇನ್ಫಾರ್ಮೇಷನ್ನು ಪ್ರಾಸೆಸ್ ಮಾಡೋದು. ಅದೇ ನಾನು ಹೇಳ್ತಾ ಇರೋದು. ಯಾಕಂದರೆ ಡೇಟಾ ಪ್ರಾಸೆಸಿಂಗ್, ನಾವು ತಗೊಂಡಿರೋ ಡೇಟಾನು ಪ್ರಾಸೆಸ್ ಮಾಡಿ ನಿಜವಾಗಿ ನಮ್ಗೆ ಎಷ್ಟು ಕೇಸಸ್ ಬಂದಿದೆ, ಇನ್ಫ್ಲೂಯೆಂಜಾ ಕೇಸಸ್ ಎಷ್ಟು ಬಂದಿದೆ, ಫ್ಲೂ ಕೇಸಸ್ ಎಷ್ಟು ಬಂದಿದೆ, ಅದರಲ್ಲಿ ಕೋವಿಡ್ ಲಕ್ಷಣಗಳು ಎಷ್ಟು ಬಂದಿದೆ, ಅದರಲ್ಲಿ ಟೆಸ್ಟ್ ಆದರೆ ಎಷ್ಟು ಜನ, for example one thousand test ಆದರೆ ಒಬ್ಬರು ಬಂದರೆ, ಇಬ್ಬರು ಬಂದರೆ ಅದು ನೆಗ್ಲಿಜಿಬಲ್. ಯಾಕಂದರೆ ನಮಗೆ ಪ್ರೈವೇಟ್ ಹಾಸ್ಪಿಟಲ್ಸಿಂದ ಕೂಡ ಮಾಹಿತಿ ನಮಗೆ ಬಂದರೆ, ಯಾಕಂದರೆ ನೀವು ಇಲ್ಲಿ ಬರ್ತೀರ, ಬಿ ಬಿ ಎಂ ಪಿ ಹತ್ರ ಬಂದು ಕೇಳ್ತೀರ. ಯಾಕಂದರೆ ಅಲ್ಲೆಲ್ಲೋ ಟೆಸ್ಟ್ ಮಾಡಿಕೊಂಡು ಅವ್ರು ಏನು ಮಾಡ್ಕೊಂಡು ಅದು ಹೋದರೆ ನಮ್ಗೆ ಇನ್ಫಾರ್ಮೇಷನ್ ಸಿಕ್ಕೋದಿಲ್ಲ. ಅದಕ್ಕೋಸ್ಕರ ಅವ್ರ ಜೊತೆ ನಾವು ಒಂದು ಇದು ಮಾಡಿಕೊಂಡು, ಪ್ರೈವೇಟ್ ಹಾಸ್ಪಿಟಲ್ ಜೊತೆ ಸಂಪರ್ಕ ಮಾಡಿಕೊಂಡು ಓವರಾಲ್ ಬ್ಯಾಂಗ್ಳೂರಿನಲ್ಲಿ ಈ ಥರ ಕೇಸಸ್ಗಳು ಈ ಥರ ಬರ್ತಾ ಇದೆ. ಏಕೆಂದರೆ ಸ್ಟೇಟ್ ಗೌರ್ಮೆಂಟು ಇಲ್ಲಿ ಇಶ್ಯೂ ಮಾಡಿರೋ ಅಲರ್ಟ್ನಲ್ಲಿ ಆ ಬಾರ್ಡರ್ ಡಿಸ್ಟಿಕ್ಕು ಕಾಸರಗೋಡು, ಆ, ಉತ್ತರ ಕರ್ನಾಟಕ ಈ ಥರ ಡಿಸ್ಟಿಕ್ಸ್ಗೆ ಪರ್ಟಿಕ್ಯುಲರ್ಲಿ ಅಲರ್ಟ್ ಇಶ್ಯೂ ಮಾಡಿರೋದು. ನಮ್ಮ ಬಿ ಬಿ ಎಂ ಪಿ ಝೋನ್ಗೆ ಆ ಥರ ಏನೂ ಅಲರ್ಟ್ ಇಶ್ಯೂ ಆಗಿಲ್ಲ. ಆದ್ರೇನು ನಾವು ಎಷ್ಟು ಜಾಗ್ರತೆ ಇರಬೇಕು ಅಷ್ಟು ಜಾಗ್ರತೆ ಇರಬೇಕು. ನಮ್ಮ ಡಾಕ್ಟರ್ಸು, ಪ್ಯಾರಾಮೆಡಿಕಲ್ ಸ್ಟಾಫ್ನು ಎಲ್ಲರನ್ನೂ ನಾವು ಅಲರ್ಟ್ ಮಾಡ್ತಾ ಇದ್ವಿ. Only to give assurance, public assurance ಕೊಡೋಕ್ಕೂ ನಾವೆಲ್ಲ ಸಂಸಿದ್ಧವಾಗಿ ಇದ್ದೀವಿ. ಏನು ಅದನ್ನು ಆ ಥರ ಎದುರ್ಕೊಳ್ಳ.